ಆಸೆಯೇ ದುಃಖಕ್ಕೆ ಮೂಲ ಎಂದು ಸಾರಿದ ಮಹಾತ್ಮ ಗೌತಮ ಬುದ್ಧ ಎಂದು ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅಭಿಪ್ರಾಯಪಟ್ಟಿದ್ದಾರೆ. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಬುದ್ಧ ಪೂರ್ಣಿಮೆಯ ಪ್ರಯುಕ್ತ ಆಯೋಜಿಸಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಭಗವಾನ್ ಬುದ್ಧನ ಜೀವನ ಮತ್ತು ಸಂದೇಶಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದ್ದಾರೆ.
ಪೂಜ್ಯ ಮಾತಾಜಿಯವರಿಗೂ ನನ್ನ ಭಕ್ತಿ ಅರ್ಪಣೆಗಳು. ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ನಾವು ಬುದ್ಧ ಪೂರ್ಣಿಮೆ ಬಗ್ಗೆ ಒಂದೆರಡು ವಿಷಯಗಳು ಹಂಚ್ಕೊಳ್ಳೋಣ. ಬುದ್ಧ ಪೂರ್ಣಿಮೆ ದಿನನ ಬುದ್ಧನ ಜನನ ಆಗಿದ್ದನು ಅವತ್ತೇ, ಮೂರು ಕಾರ್ಯಗಳು ಅವತ್ತೇ ನಡೀತಾವೆ. ಬುದ್ಧ ಮತ್ತೆ ಅವನಿಗೆ ಜ್ಞಾನ ಬೋಧೆ ಆಗಿದ್ದನು ಅವತ್ತೇ, ಮತ್ತೆ ಅವನು ತೀರ್ಕೊಂಡಿದ್ದು ಅವತ್ತೇ. ವೈಶಾಖ ಶುದ್ಧ ಪೂರ್ಣಿಮೆ ದಿನನ ಬುದ್ಧ ಹುಟ್ಟಿದ್ದು ಅವತ್ತೇ, ಮೂರು ನಿರ್ಯಾಣ ಹೊಂದಿದ್ದು ಅವತ್ತೇ, ನಿರ್ವಾಣ ಹೊಂದಿದ್ದು ಅವತ್ತೇ. ಈ ಮೂರು ಕಾರ್ಯಗಳು ಒಂದೇ ದಿನ. ಅದರಿಂದ ಅದು ಬುದ್ಧ ಪೂರ್ಣಿಮೆಗೆ, ಆ ಪೂರ್ಣಿಮೆ ದಿನನ ಬಹಳಷ್ಟು ಮಹತ್ವ ಐತೆ ಅಂತ ಹೇಳ್ಬಿಟ್ಟು ಬುದ್ಧ ಪೂರ್ಣಿಮೆ ಅಂತಲೇ ಕರೀತಾರೆ ಅದಕ್ಕೆ. ಬುದ್ಧನ ಅಪ್ಪ ಅಮ್ಮ ಶುದ್ಧೋದರ ಮತ್ತು ಮಾಯಾವತಿ ಅಂತ. ಮಾಯಾವತಿ ಅವರಮ್ಮ ಆ ಬುದ್ಧ ಹುಟ್ಟಿದ 7 ದಿನಕ್ಕೆ ಅವರಮ್ಮ ತೀರ್ಕೊಂಡ್ಬಿಟ್ಟಿರ್ತಾಳೆ. ಅವರಪ್ಪ ಅವನ್ನ ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ಅಮ್ಮ ಇಲ್ಲಿದ್ದಲ್ಲ, ಹಂಗಾಗಿ ಸ್ವಲ್ಪ ಸ್ವಲ್ಪ ದೃಢನಾಗ್ತಾನೆ. ದೃಢನಾದ್ಮೇಲೆ ಎಲ್ಲ ಓದು ವಿದ್ಯೆ ಎಲ್ಲ ಚೆನ್ನಾಗಿ ಕಲಿಸ್ತಾ ಇರ್ತಾನೆ. ಆಗ ಸ್ವಲ್ಪ ದಿನಕ್ಕೆ ಹಿಂಗೆ ಅವನು ಒಂದು 10-12 ವರ್ಷದ ಮಗು ಆಗಿದ್ದ ಟೈಮಲ್ಲಿ ಆ ಊರಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ, ಉತ್ಸವ ಅಂತ ಹೇಳ್ಬಿಟ್ಟು. ಅದು ಏನಪ್ಪ ಅಂದರೆ ಎಲ್ಲರೂ ಹುಡುಗರು, ಎಲ್ಲ ಯುವ ವಯಸ್ಸಿನ ಹುಡುಗರೆಲ್ಲರೂ ಹೋಗ್ಬಿಟ್ಟು ಹೊಲದಲ್ಲಿ ಉಳೋದು. ಅದು ಒಂದು ಒಂಥರ ಎಂಟರ್ಟೈನ್ಮೆಂಟ್ ಬರುತ್ತಲ್ಲ ಮಕ್ಕಳಿಗೆಲ್ಲ ಹಳ್ಳಿಗಳಲ್ಲಿ, ಆ ಥರ ಒಂದು ಹಬ್ಬ ಮಾಡ್ತಾರೆ ಅಲ್ಲಿ. ಆಗ ಇವನು ಹುಡುಗನೇ ಅಲ್ವಾ, ರಾಜನ ಮಗ ಒಂದು ಅಲ್ಲ, ಇವನ ಕೈಲೇ ಮೊದಲು ಅದು ಭೂಮಿ ಪೂಜೆ ಮಾಡಿಬಿಟ್ಟು ಅದು ಹಬ್ಬ ಸ್ಟಾರ್ಟ್ ಮಾಡಬೇಕು ಅಂತ ಇವನ ಕೈಲೇ ಮೊದಲು ಮಾಡ್ತಾನಂತ. ಚಿನ್ನದ ನೇಗಿಲಿಂದ ಅವನ ಕೈಲಿ ಭೂಮಿ ಉಳಿಸ್ತಾರೆ. ಅದು ಒಂದು ಮಳೆಗಾಲ ಆಗಿರುತ್ತಂತೆ. ಮಳೆಯಿಂದ ಚಿನ್ನದ ನೇಗಿಲಿಂದ ನೆಲ ಹಿಂಗೆ ಉಳ್ತಾ ಇದ್ರೆ ಅಲ್ಲಿಂದ ಹುಳ ಉಪ್ಪಡೆಗಳೆಲ್ಲ ಮೇಲ್ ಬರ್ತವೆ. ಸ್ವಲ್ಪ ಹಸಿ ಮಣ್ಣಿದ್ದಾಗ ಮಳೆ ಬಂದಾಗೆ ಸಣ್ಣ ಸಣ್ಣ ಹುಳಗಳು ಎಲ್ಲ ಮೇಲ್ ಬರ್ತಿತ್ತು. ಆ ಥರ ಹೊಲದಲ್ಲೆಲ್ಲ ಹುಳ ಉಪ್ಪಡೆ ಎಲ್ಲ ಎದ್ದೇಳ್ತಾವಂತೆ. ಆಗ ಹುಳಗಳು ಬರ್ತಿದ್ದಂಗೆ ಮೇಲೆಲ್ಲ ಪಕ್ಷಿಗಳು ಹಾರಾಡ್ತಿರ್ತವಂತೆ. ಅವು ಬಂದು ಕುಕ್ಕಿ ಕುಕ್ಕಿ ತಿನ್ಕೊಂಡು ಹೋಗವಂತೆ. ಅದನ್ನ ನೋಡಿದಾಗಲೇ ಇವನಿಗೆ ಸಿದ್ಧಾರ್ಥನಿಗೆ, ಅವನಿನ್ನೂ ಸಿದ್ಧಾರ್ಥ, ಬುದ್ಧ ಅಲ್ಲ, ಅವನು ಹುಟ್ಟಿದಾಗ ಸಿದ್ಧಾರ್ಥ ಅಂತ, ಗೌತಮ ಸಿದ್ಧಾರ್ಥ ಅಂತೆಲ್ಲನೂ ಕರಿತಿರ್ತಾರೆ. ಅವನಿಗೆ ಸಿದ್ಧಾರ್ಥನಿಗೆ ಏನಾಯ್ತು, ಇದೇನು ಮೇಲಿನ ಪಕ್ಷಿಗಳೆಲ್ಲ ಬಂದು ಈ ಹುಳಗಳೆಲ್ಲ ತಿನ್ಕೊಂಡು ಹೋಗ್ತಾವಲ್ಲ ಅಂತ ಹೇಳ್ಬಿಟ್ಟು ಅವನ ಮನಸ್ಸಿಗೆ ಅವಾಗ್ಲೇ ಸ್ವಲ್ಪ ಒದ್ದಾಟ ಶುರುವಾಯಿತು. ಏನಿದು ಹಿಂಗೆ ಪ್ರಾಣಿ ಹಿಂಸೆ ಎಲ್ಲ, ನಾ ಪಕ್ಷಿಗಳು ಪ್ರಾಣಿ ಪಕ್ಷಿಗಳೆಲ್ಲ ಈ ಹುಳ ಹುಪ್ಪಟೆಗಳೆಲ್ಲ ತಿಂತಿದಾವಲ್ಲ, ಇದು ಅಂತ ಹಿಂಸೆ ಕಾರ್ಯ ಅಲ್ಲ ಅಂತ ಹೇಳ್ಬಿಟ್ಟು ಮನಸ್ಸಿಗೆ ಆಗ್ಲೇ ಶುರುವಾಯಿತು. ಅದು ಅವನು ಗೊಂದಲದಕ್ಕಲ್ಲೇ ಒಳಗೇ ಗೊಂದಲ ಇರ್ತೈತೆ, ಹೊರಗಡೆ ಏನು ತೋರಿಸ್ಕೊಂಡಿರಲ್ಲ.
ರಾಜನ್ಗೆ ಏನಾಯ್ತು, ಸ್ವಲ್ಪ ದಿನ ಆಯ್ತು, ಇನ್ನೇನು ನನ್ನ ಮಗನಿಗೆ ಮದುವೆ ಮಾಡಬೇಕು ಅಂತ ಯೋಚನೆ ಮಾಡ್ತಾನೆ. ಅವನು ಹುಟ್ಟಿದಾಗ್ಲೇ ಜ್ಯೋತಿಷಿಗಳು ಅವನಿಗೆ ಹೇಳಿರ್ತಾರೆ, ಇವನು ರಾಜ ಆದ್ರೆ ದೊಡ್ಡ ಚಕ್ರವರ್ತಿ ಆಗ್ತಾನೆ, ಇಲ್ಲ ಯೋಗಿ ಆದ್ರೆ ಎಲ್ಲ ಜಗತ್ತಿಗೆ ಒಂದು ಸಂದೇಶ ಕೊಡುವಂತ ದೊಡ್ಡ ಹೆಸರುಳ್ಳ ಒಬ್ಬ ಯೋಗಿ ಆಗ್ತಾನೆ ಅಂತ. ಅಪ್ಪನಿಗೆ ಹೆದರಿಕೆ ಆಯ್ತು. ಯಾರು ಅಪ್ಪ ಅಮ್ಮಂಗೆ ತನ್ನ ಮಕ್ಳು ಸನ್ಯಾಸಿ ಆಗ್ಬೇಕಂದ್ರೆ ಇಷ್ಟ ಆಗಲ್ಲ, ಅವನ್ಗಾಗ್ಲೇ ಭಯ ಆಗ್ಬಿಟ್ಟಿತ್ತು. ಹಂಗಾಗ್ಬಿಟ್ಟು ಅವನ್ನ ಈ ಜಗತ್ತಿನ ಕಡೆಗೆ ಮುಖನೇ ಮಾಡ್ಸಿರಲ್ಲ, ಅರಮನೆಯಲ್ಲೇ ಇಟ್ಕೊಂಡು ಬೆಳೆಸೋದು, ಏನ್ ಬೇಕೋ ಅವ್ನಿಗೆಲ್ಲ ಅಲ್ಲೇ ಗುರುಗಳು ಅಲ್ಲೇ ಕರ್ಸ್ಕೊಂಡ್ಬಿಟ್ಟು ಓದು ವಿದ್ಯೆ ಎಲ್ಲನ. ಇದು ಆದ್ಮೇಲೆ ಮದುವೆ ಮಾಡ್ಬೇಕಲ್ಲ, ಹೊರಗಡೆ ಎಲ್ಲೂ ಹೆಣ್ ತರಂಗಿಲ್ಲ, ಹೆಣ್ಮಕ್ಳೆಲ್ಲ ಮನೆಗೆ ಬರ್ಬೇಕು. ಹೆಂಗ್ ಇವಾಗ ಅವ್ನಿಗೆ ಹೆಣ್ ಸೆಲೆಕ್ಟ್ ಮಾಡ್ಬೇಕು ಅಂತಂದ್ರೆ ಸ್ವಯಂವರ ಇಡ್ತಾರಂತೆ. ಅವಾಗ ಅವನಿಗೆ ಬುದ್ಧನ ಹತ್ರ ಒಂದಿಷ್ಟು ಆಭರಣಗಳೆಲ್ಲ ಹಾಕ್ತಾರಂತೆ. ಎಲ್ಲ ಹೆಣ್ಮಕ್ಳೆಲ್ಲ ಬಂದ್ಬಿಟ್ಟು ಬುದ್ಧನ ಹತ್ರ ಆಭರಣಗಳು ಇಸ್ಕೊಂಡು ಹೋಗ್ಬೇಕು ಅಂತ ಆ ಥರ ಸ್ವಯಂವರ ಇಡ್ತಾನೆ. ಆಗ ಎಲ್ಲರೂ ಬಂದು ಇಸ್ಕೊಂಡು ಹೋಗ್ತಾರೆ, ಒಂದೊಂದೇ ಒಂದೊಂದೇ ಎಲ್ಲ ಕೊಡ್ತಾನೆ. ಅವ್ನಿಗೆ ಯಾರ ಮೇಲೇನು ಏನೂ ಅನ್ಸಲ್ಲ ಬುದ್ಧಂಗೆ, ಸುಮ್ಮನೆ ಕೊಟ್ಕೊಟ್ಟು ಕಳಿಸ್ಬಿಡ್ತಾನೆ. ಲಾಸ್ಟಿಗೊಬ್ಳು ಯಶೋಧರ ಅಂತ ಒಬ್ಳು ಇರ್ತಾಳೆ ಹುಡುಗಿ, ಅವಳು ಬರ್ತಾಳೆ. ಅವಳು ಬಂದಾಗೆ ಇವನ ಹತ್ರ ಎಲ್ಲ ಖಾಲಿ ಆಗ್ಬಿಡುತ್ತೆ. ಅವಳು ಭಿಕ್ಷೆಗೆ ಬರ್ತಾಳೆ, ಇವನ ಹತ್ರ ಎಲ್ಲ ಖಾಲಿ ಆಗ್ಬಿಟ್ಟಿರ್ತೈತೆ. ಏನ್ ಮಾಡ್ತಾನೆ ಅವನು, ಕೈಯಲ್ಲಿ ಒಂದು ಉಂಗುರ ಇರ್ತದೆ, ತೆಗೆದ್ಬಿಟ್ಟು ಕೊಡ್ತಾನೆ. ಅವಳ ಮುಖ ನೋಡ್ತಾನೆ. ಅವಾಗ ಅವಳು ಬೇಡ ಅಂತಾಳೆ, ನನಗೆ ಉಂಗುರ ಬೇಡ, ನಿನ್ನ ಮಂದಹಾಸ ಮುಖ ಆಯ್ತಲ್ಲ ನನ್ಗಷ್ಟೇ ಸಾಕು, ಅದನ್ನ ನೋಡಿದ್ನಲ್ಲ ನನ್ಗಷ್ಟೇ ಸಾಕು ಅಂತ.
ಈ ಸಂದರ್ಭದಲ್ಲಿ ಶ್ರೀ ಶಾರದಾ ಆಶ್ರಮದ ಸದ್ಭಕ್ತರು ಮತ್ತು ಮಕ್ಕಳು ಬುದ್ಧನಿಗೆ ಸಂಬಂಧಿಸಿದ ಕವನ ಮತ್ತು ಕತೆಗಳನ್ನು ಹೇಳಿದ್ದಾರೆ. ಈ ಸತ್ಸಂಗ ಕಾರ್ಯಕ್ರಮದ ಪ್ರಯುಕ್ತ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿಪಠಣ, ವಿಶೇಷ ಭಜನೆ ಮತ್ತು ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಕಾರ್ಯಕ್ರಮ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ TM Vijayakala Gurulingappa, Nagaratnamma, Sharadamma, Sangeetha Vasanthakumar, Bhramaramba, Soumya Prasad, Rashmi Vasanth, Rashmi Ramesh, Yathish M Siddapura ಇತರರು ಇದ್ದರು.
ಕೃಷ್ಣ. ನಾನೀಗ ಬುದ್ಧನ ಬಗ್ಗೆ ಹೇಳ್ತಿದ್ದೀನಿ. ಬುದ್ಧ ಒಂದು ದಿವಸ ರಾಜ್ಯನ ನೋಡ್ಕೊಂಬರಕ್ಕೆ ಹೋಗಿರ್ತಾನೆ. ಅವಾಗ ಅವ್ನು ನೋಡ್ತಾನೆ, ಎಲ್ಲ ಕುಂಟ್ರು ಕುರುಡ್ರು ಎಲ್ಲ ಇರ್ತಾರೆ. ಅವಾಗ ಅವನೆಲ್ಲ ಈ ಥರ ಎಲ್ಲ ಕಷ್ಟ ಅನುಭವಿಸ್ತಿದಾರಲ್ಲ ಅಂತೇಳಿ ಮನೆಗೆ ಹೋಗ್ತಾನೆ. ಮನೆಗೆ ಹೋದ್ಮೇಲೆ ಆಮೇಲೆ ಎಲ್ಲ ಅವನೆಲ್ಲ ತ್ಯಾಗ ಮಾಡಿಬಿಟ್ಟು ನಾನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾನೆ. ಆಮೇಲೆ ಅವನು ಭಾಳ ಟೀಚಿಂಗ್ ಮಾಡಿರ್ತಾನೆ. ಅದರಲ್ಲಿ ಒಂದು ಬೆಸ್ಟ್ ಟೀಚಿಂಗ್ ಅಂದರೆ ಆಸೆನೇ ದುಃಖಕ್ಕೆ ಮೂಲ.
ಎಲ್ಲ ಎಲ್ಲ ತ್ಯಾಗ ಮಾಡಿ ಅವನು ಹೊರಗಡೆ ಪ್ರಪಂಚನ ನೋಡಿರಲ್ಲ. ಅದಕ್ಕೆ ಅವನು ಎಲ್ಲ ತ್ಯಾಗ ಮಾಡಿ ಧ್ಯಾನಕ್ಕೆ ಕುತ್ಕೊಂತಾನೆ. ಅವಾಗಿಂದ ಅವನು ಬುದ್ಧಿಸಮನ್ನು ಫಾಲೋ ಮಾಡ್ತಾನೆ.
ಜೈ ಜೈ ರಾಮ್ ಕೃಷ್ಣ ಹರಿ ಜೈ.
Rama Krishna Jai Jai.
ಪೂಜೆ ಶ್ರೀ ಮಾತೆಯವರಿಗೂ ನಮಸ್ಕಾರ. ಬುದ್ಧಂದು ಚಿಕ್ಕವನಿದ್ದಾಗ ಅವನ ಮೊದಲನೇ ಹೆಸರು ಸಿದ್ಧಾರ್ಥ ಅಂತ. ಅವನು ಒಬ್ಬ ರಾಜ ಆಗಿದ್ದ. ಮತ್ತೆ ಹೊರಗಡೆ ಇದು ಪ್ರಪಂಚವನ್ನ ನೋಡಕ್ ಹೋಗಿದ್ದ ರಾಜ ಥರ. ಅಲ್ಲೆಲ್ಲ ನೋಡಿದಾಗ ಎಲ್ಲರೂ ಲೈನಿಗೆ ನಿಂತ್ಕೊಂಡಿದ್ರು. ಅದಕ್ಕೆ ಖುಷಿ ಆಯ್ತು. ಮತ್ತೆ ಅಲ್ಲೊಬ್ರು ಜ್ವರ ಬಂದು ಕೆಮ್ಮು ಆಗಿದ್ದವನ್ ನೋಡ್ದ. ಅದಾದ್ಮೇಲೆ ಮತ್ತೆ ಹೋದ. ಅದನ್ನೇ ನೆನೆಸ್ಕೊಂಡು ಅವನು ನಾರ್ಮಲ್ ಪೀಪಲ್ ಆಗಿ ಅವರು ಊರಿಗೆ ಹೋದ. ಮತ್ ಅಲ್ಲೆಲ್ಲ ನೋಡ್ಬೇಕಾದ್ರೆ ತುಂಬ ಜನ ಅವ್ರವ್ರ ಪಾಡಕ್ಕೆ ಏನೇನು ಬೇಕೋ ಅದನ್ನೆಲ್ಲ ತಗೊಂತಿದ್ರು. ಅಲ್ಲಲ್ಲಿ ತುಂಬ ಜನ ರೋಗಿಗೆ ಮನಿಕೊಂಡಿದ್ರು. ಅಲ್ಲಿ ಆವಾಗ ರಾಜ ಬುದ್ಧ ಸಿದ್ಧಾರ್ಥಂದು ಒಬ್ಬ ಮಂತ್ರಿ ಇದ್ದ, ಅವನ ಜೊತೆಗೂ ಬಂದಿದ್ದ. ಇವರಿಗೆಲ್ಲ ಏನಾಗಿದೆ ಅಂತ ಕೇಳ್ತಾನೆ ಅವನನ್ನು. ಇವರಿಗೆಲ್ಲ ಜ್ವರ ಬಂದಿದ್ದೆ, ಮತ್ತೆ ಅವರು ಸತ್ತ ಹೋಗ್ತಾರೆ ಅಂತ ಹೇಳ್ತಾನೆ. ಅದಕ್ಕೆ ಬುದ್ಧಂಗೆ ಭಯ ಆಗುತ್ತೆ. ಈಗ ಮುಂದೆ ನಾನು ಇದೇ ಥರ ಸತ್ತೋಗ್ತೀನಂತ ಭಯ ಆಗುತ್ತೆ. ಅದಕ್ಕೆ ಅವನು ಧ್ಯಾನಕ್ಕೆ ಕೂತ್ಕೊಂತಾನೆ.